ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ವಗುರು ಬಸವಣ್ಣನವರ ಒಂದು ಅರ್ಥಪೂರ್ಣವಾಗಿರುವಂತಹ ವಚನ ಮತ್ತು ಅದರ ಭಾವಾರ್ಥವನ್ನ ತಿಳಿಯೋಣ. ವಚನವು ಹೀಗಿದೆ: ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆಸಳದಂತೆ ಇರಿಸು ಕೂಡಲ ಸಂಗಮ ದೇವ. ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆಸಳದಂತೆ ಇರಿಸು ಕೂಡಲ ಸಂಗಮ ದೇವ. ವಿಷಯ ಸುಖಿಗಳಿಗೆ ಎಳಸುವುದು ಅಂದ್ರೆ ಇಂದ್ರಿಯಗಳ ಧರ್ಮ, ಆದರೆ ಅದನ್ನ ಮೀರಿ ಬೆಳೆಯುವುದು ಸಾಧನೆಯ ಮರ್ಮ. ಅವುಗಳನ್ನ ಲೋಕ ವ್ಯಾಪಾರ ವಿಮುಖವನ್ನಾಗಿ ಮಾಡಿ ಶಿವ ಸತ್ಕ್ರಿಯಾಚಾರದಲ್ಲಿ ಇರಿಸುವುದೇ ಅದರ ರಹಸ್ಯವೆಂಬುದನ್ನ ಈ ವಚನದಲ್ಲಿ ವಿಶಿಷ್ಟವಾದ ರೀತಿಯಲ್ಲಿ ಹೇಳ್ತಿದ್ದಾರೆ. ಅತ್ತಲಿತ್ತ ಹೋಗುವುದು, ಸುತ್ತಿ ಸುಳಿದು ನೋಡುವುದು, ಮತ್ತೊಂದ ಕೇಳುವುದು, ಈ ಲೋಕ ಜೀವನದಲ್ಲಿ ನಡೆಯುತ್ತಿರುವಂತಹ ಒಂದು ಇಂದ್ರಿಯ ವ್ಯಾಪಾರಗಳು, ಇವು ಲೋಕ ವ್ಯಾಪಾರಗಳಲ್ಲಿ ಅನಾಸಕ್ತವಾಗಿ ಅಂತರಂಗದ ಕಡೆಗೆ ತಿರುಬ ತಿರುಗಬೇಕೆಂಬುದನ್ನ ಇಲ್ಲಿ ಮೂರು ಮಾತುಗಳಲ್ಲಿ ಸೂಚಿಸಿದ್ದಾರೆ. ಅತ್ತಲಿತ್ತ ಹೋಗದಂತೆ ಎಂದರೆ ಕೆಲಸಕ್ಕೆ ಬಾರದ ಕ್ಷುದ್ರ ಲೌಕಿಕ ವಿಷಯಗಳಲ್ಲಿ ತೊಡಗದಂತೆ ಹೆಳವನನ್ನಾಗಿ ಮಾಡು. ಹೆಳವ ಅಂದ್ರೆ ಲೌಕಿಕ ವಿಚಾರಗಳಲ್ಲಿ ತೊಡಗುವುದರಲ್ಲಿ ಅನಾಸಕ್ತಿ, ಅಂಧ ಎಂದರೆ ನೋಡಬಾರದು, ನೋಡುವುದರಲ್ಲಿ ಅನಾಸಕ್ತಿ, ಕಿವುಡ ಎಂದರೆ ಕೇಳುವುದರಲ್ಲಿ ಅನಾಸಕ್ತಿ. ಆದುದರಿಂದ ಎಳವನ ಮಾಡು, ಅಂಧಕನ ಮಾಡು, ಕಿವುಡನ ಮಾಡು ಅಂದರೆ ಅವುಗಳ ಕಡೆ ನನ್ನ ಮನಸ್ಸು ಹರಿಯದಿರಲಿ ಎಂದಾಗುತ್ತೆ. ಇದನ್ನೇ ಕೊನೆಯಲ್ಲಿ ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಸಳದಂತೆ ಇರಿಸು ಎಂದು ಸ್ಪಷ್ಟವಾಗಿ ಹೇಳ್ತಾರೆ. ವಿಷಯಕ್ಕೆ ಎಸಳುವುದು ಅಂದ್ರೆ ಇಂದ್ರಿಯಗಳ ಸ್ವಭಾವ. ಆ ಸ್ವಭಾವವನ್ನ ಮೀರಿ ಶರಣರ ಪಾದದಲ್ಲಿ ಅವು ಮಗ್ನವಾಗುವಂತೆ ಮಾಡಬೇಕು. ಶರಣರಿಗೆ ಬಸವಣ್ಣನವರು ವಿಶೇಷ ಮಹತ್ವವನ್ನು ಕೊಡ್ತಾರೆ. ಶಿವನ ಒಂದು ಅಭಿವ್ಯಕ್ತ ರೂಪವೇ ಶರಣ. ಈ ಶರಣ ಸಂಘವೇ ಎಲ್ಲ ಸಾಧನೆಗಳು ಕೂಡ ಪೂರ್ಣಗೊಳ್ಳುವುದಕ್ಕೆ ಸಾಧನ. ಅಂತಹ ಒಂದು ಅನುಭಾವಿಗಳ ಸಂಘದಿಂದ ಮನಸ್ಸು ಅಂತರ್ಮುಖವಾಗುತ್ತದೆ. ಮನೋಗತ ಒಂದು ಚೇತನವಾದ ಜೀವನಿಗೆ ಮನಸ್ಸಿನಿಂದ ಮೇಲೆ ನಿಂತು ನೋಡುವ ಒಂದು ಅತೀತ ಸ್ಥಿತಿಯ ಅಭೀಪ್ಸೆ ಇಲ್ಲಿದೆ. ಅತ್ತಲಿತ್ತ ಹೋಗದಂತೆ ಎಳವನ ಮಾಡಯ್ಯ ತಂದೆ, ಸುತ್ತ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ, ಮತ್ತೊಂದು ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯಕ್ಕೆ ಎಸಳದಂತೆ ಇರಿಸು ಕೂಡಲ ಸಂಗಮ ದೇವ, ಅನ್ಯ ವಿಷಯಕ್ಕೆ ಎಸಳದಂತೆ ಇರಿಸು ಕೂಡಲ ಸಂಗಮ ದೇವ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಉತ್ತಮವಾದ ಒಂದು ವಚನ ಮತ್ತು ಭಾವಾರ್ಥದೊಂದಿಗೆ ಬರುವೆ. ಎಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳು.